ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ನೀವು ನೋಡ್ತಾ ಇರೋ ಯೂಟ್ಯೂಬ್ ಚಾನಲ್ ಬಂದು Manu C YouTube channel. ಹೊಸೊಬ್ಬರಾಗಿದ್ದು ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಈ ವಿಡಿಯೋನ ಎಜುಕೇಷನ್ ಪರ್ಪಸ್ಗೋಸ್ಕರ ಮತ್ತು ಉದ್ಯೋಗ ಮಾಹಿತಿಗೋಸ್ಕರ ಈ ವಿಡಿಯೋನ ಮಾಡಲಾಗಿದೆ. ಏನಪ್ಪ ವಿಚಾರ ಅಂತ ಹೇಳಿದ್ರೆ, ನಾನು ಹೇಳ್ದಂಗೆ ಹಾಸನ ಟ್ರ್ಯಾಕಿಂಗ್ ಯಾವಾಗ ಪ್ರಾರಂಭ ಆಯ್ತದೆ ಅಂತ ಹೇಳಿದಾಗ, ಹಿಂದಿನ ವಿಡಿಯೋದಲ್ಲಿ ನಾನು ಇನ್ನು ಮೊದಲನೇ ವಾರ ಅಥವಾ ಎರಡನೇ ವಾರದಲ್ಲಿ ಪ್ರಾರಂಭ ಆಯ್ತದೆ ಅಂತ, ಏಳನೇ ತಾರೀಕಿಂದ ಡಿಸೆಂಬರ್ ಏಳನೇ ತಾರೀಕಿಂದ ಪ್ರಾರಂಭ ಆಯ್ತದೆ ಅಂತ ಒಂದು ಗ್ರೀನ್ ಸಿಗ್ನಲ್ ಬಂದಿದೆ. ಜೊತೆಗೆ ನಾನು ಏನು ಹೇಳಿದ್ದೀನಿ ನಿಮಗೆ ಅದು ಕನ್ಫರ್ಮ್ ಆಗಿದೆ. ಹಂಗಾಗಿ ನಿಮಗೆ ಮೆಸೇಜ್ ಬರ್ಬೋದು ಎರಡನೇ ತಾರೀಕಿಂದ. ಒಟ್ಟಲ್ಲಿ ನಿಮಗೆ ಒಟ್ಟಲ್ಲಿ ಏಳನೇ ತಾರೀಕಿಂದ ಪ್ರಾರಂಭ ಅಂತ ಹೇಳಿದರೆ ಮೆಸೇಜ್ ಬರ್ತದೆ. ದಯಮಾಡಿ ಒಂದ್ಸಲಿ ನೀವು ನೀವು ನೋಡಿ, ಅದನ್ನು ನೀವು ಹಾಸನ ಟ್ರ್ಯಾಕಿಂಗ್ ಏನು ತಗೊಂಡಿದ್ದಾರೆ ಅದನ್ನು ನೀವು ಟ್ರ್ಯಾಕಿಂಗ್ಗೆ ಹೋಗಿ ಅಂತ ತಿಳಿಸ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಸುಮಾರು ಜನ ಕೇಳ್ತಾ ಇದ್ದಾರೆ, ಹಾಸನ ಟ್ರ್ಯಾಕಿಂಗ್ ಯಾವಾಗ ಸರ್, ಯಾವಾಗ ಅಂತ. ಈ ಕಾಲ ಕೂಡು ಬಂದಿದೆ ಡಿಸೆಂಬರ್ ತಿಂಗಳಲ್ಲಿ. ಹಂಗಾಗಿ ನೀವು ಹಾಸನ ಟ್ರ್ಯಾಕಿಂಗ್ಗೆ ಏಳನೇ ತಾರೀಕಿಂದ ಪ್ರಾರಂಭ ಅಂತ ಹೇಳಿದರೆ, ಆದ್ದರಿಂದ ಏಳನೇ ತಾರೀಕಿಂದ ನೀವು ಟ್ರ್ಯಾಕಿಂಗ್ ಹೋಗ್ಬೇಕಾಯ್ತದೆ. ಮೆಸೇಜುಗಳು ಬರ್ತವೆ, ವೆಬ್ಸೈಟ್ ಇನ್ನೂ ಬಿಟ್ಟಿಲ್ಲ, ಬಿಟ್ಟರೆ ನಾನು ತಿಳಿಸ್ತೀನಿ. ಸದ್ಯಕ್ಕೆ ಇವತ್ತು ಈ ಅಪ್ಡೇಟನ್ನು ಯಾಕೆ ಕೊಡ್ತಾ ಇದ್ದೀನಿ ಅಂತ ಸುಮಾರು ಜನ ಕೇಳ್ತಾರೆ, ಹಾಸನ ಟ್ರ್ಯಾಕಿಂಗ್ ಯಾವಾಗ ಸರ್, ಯಾವಾಗ ಸರ್ ಅಂತ. ಅದಕ್ಕೆ ಮೊದಲೇ ಹಿಂದಿನ ವೀಡಿಯೋದಲ್ಲಿ ಹೇಳಿದೆ ನಿಮಗೆ, ಡಿಸೆಂಬರ್ ಮೊದಲನೇ ವಾರ ಅಥವಾ ಎರಡನೇ ವಾರದಲ್ಲಿ ಪ್ರಾರಂಭ ಆಗುವುದು ಅಂತ. ಆದರೆ ಕನ್ಫರ್ಮಾಗಿ ಹೇಳ್ತಾ ಇದ್ದೀನಿ, ಏಳನೇ ತಾರೀಕಿಂದ, ಡಿಸೆಂಬರ್ ಏಳನೇ ತಾರೀಕಿಂದ ಪ್ರಾರಂಭ ಆಯ್ತದೆ. ಹಂಗಾಗಿ ಏನಾರು ಅಕಸ್ಮಾತ್ ಏನೋ ಒಂದಿನ ಎರಡು ದಿನ ಹೆಚ್ಚು ಕಮ್ಮಿ ಆದರೂ ಆಗ್ಬೋದು, ಬಟ್ ಏಳನೇ ತಾರೀಕು ಅಂತ ಕನ್ಫರ್ಮಾಗಿ ಹೇಳೋರೆ. ಅದರಿಂದ ದಯಮಾಡಿ ನೀವು ಟ್ರ್ಯಾಕಿಂಗ್ಗೆ ಸಿದ್ಧತೆ ಮಾಡ್ಕೊಳ್ಳಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಧನ್ಯವಾದ.